ಇಂದಿನ ದೇವರ ವಾಗ್ದಾನ ಯೋವೇಲ ಎರಡು ಇಪ್ಪತ್ನಾಲ್ಕು. ಕಣಗಳಲ್ಲಿ ಗೋಧಿಯು ರಾಶಿ ರಾಶಿಯಾಗಿರುವುದು, ತೊಟ್ಟಿಗಳಲ್ಲಿ ದ್ರಾಕ್ಷಾರಸವು ಎಣ್ಣೆಯು ತುಂಬಿ ತುಳುಕುವುದು. ನಮ್ಮ ದೇವರಾದ ಯೆಹೋವನಲ್ಲಿ ಹರ್ಷಿಸಿರಿ, ಉಲ್ಲಾಸಿಸಿದರೆ ಆತನು ಸುಭಿಕ್ಷೆಯ ವಾಗ್ದಾನವನ್ನು ಮಾಡುತ್ತಿದ್ದಾನೆ. ಎಂದಿಗೂ ತಣಿಯದ ಆಶೀರ್ವಾದವನ್ನು ಮಾಡುವಂತನಾಗಿದ್ದಾನೆ. ಕಣಗಳಲ್ಲಿ ಗೋಧಿಯು ರಾಶಿ ರಾಶಿಯಾಗಿರುವುದು ಅಂದರೆ ನಮ್ಮ ಮನೆಯಲ್ಲಿ ಆಹಾರವು ಎಂದಿಗೂ ಮುಗಿಯುವುದಿಲ್ಲ. ಆತನೇ ನಿರಂತರ ಪೂರೈಸುವಾತನಾಗಿದ್ದಾನೆ. ಮತ್ತು ತೊಟ್ಟಿಗಳಲ್ಲಿ ದ್ರಾಕ್ಷಾರಸವು ಎಣ್ಣೆಯು ತುಂಬಿ ತುಳುಕುವುದು ಅಂದರೆ ಸಂತೋಷವು ನಮ್ಮ ಜೀವನದಲ್ಲಿ, ಅಂದರೆ ದೇವರಲ್ಲಿ ಹರ್ಷಿಸುವ ಜನರಲ್ಲಿ, ಕುಟುಂಬಗಳಲ್ಲಿ ಸಂತೋಷವು ತುಂಬಿ ತುಳುಕುವುದು. ಏಕೆಂದರೆ ದೇವರ ಸನ್ನಿಧಿ ಪ್ರಸನ್ನತೆ ಅವರೊಂದಿಗೆ ಇರುವುದು. ಕಣ್ಣುಗಳನ್ನು ಮುಚ್ಚಿಕೊಂಡು ಪ್ರಾರ್ಥಿಸಿಕೊಳ್ಳೋಣ. ನಮ್ಮ ದೇವರಾದ ಯೆಹೋವನೇ, ಸೇನಾಧೀಶ್ವರನೇ, ನಿಮಗೆ ಸ್ತೋತ್ರಗಳು. ಕರ್ತನೆ, ನಿನ್ನಲ್ಲಿ ಹರ್ಷಿಸಿ ಉಲ್ಲಾಸಿಸುವವರಿಗೆ ಸುಭಿಕ್ಷೆಯ ವಾಗ್ದಾನವನ್ನು ಮಾಡುವ ಆತನು ನೀವು. ಅಧಿಕವಾದ ಆಶೀರ್ವಾದವನ್ನು ದಯಪಾಲಿಸುವವನು. ಅದು ಹೇಗೆಂದರೆ, ನಮ್ಮ ಮನೆಯಲ್ಲಿ ಸದಾ ಆಹಾರ ಇರುವುದು, ನನ್ನ ಮತ್ತು ನನ್ನ ಕುಟುಂಬದವರ ಜೀವನದಲ್ಲಿ ಸಂತೋಷವು ತುಂಬಿ ತುಳುಕುವುದು. ಅದು ಕೇವಲ ನಿನ್ನ ಸನ್ನಿಧಿ ಮತ್ತು ಪ್ರಸನ್ನತೆಯಿಂದ ಆಗುವುದು. ನೀವು ಸದಾ ನಮ್ಮ ಜೊತೆಯಲ್ಲಿ ಇರುವವರು. ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ನನ್ನ ಅಲ್ಪ ಸ್ತುತಿ ಸ್ತೋತ್ರಗಳನ್ನು ಮಹೋನ್ನತನಾದ ಕ್ರಿಸ್ತೇಸುವಿನ ನಾಮದಲ್ಲಿ ಸಲ್ಲಿಸುತ್ತಿದ್ದೇನೆ ತಂದೆ, ಆಮೇನ್.